ಆರ್‌ಸಿಬಿ ಸಂಭ್ರಮಾಚರಣೆ ವೇಳೆ ಕಾಲ್ತುಳಿತ ದುರಂತ. ಕೆಎಸ್ಸಿಎ ಕಾರ್ಯದರ್ಶಿ ಖಜಾಂಚಿ ರಿಸೈನ್. ರಘುರಾಮ್ ಭಟ್ಗೆ ರಾಜೀನಾಮೆ ಪತ್ರ ಸಲ್ಲಿಸಿದ ಶಂಕರ್ ಜೈರಾಮ್. ಕಾಲ್ತುಳಿತ ದುರಂತದಲ್ಲಿ ಸರ್ಕಾರ ತಪ್ಪು ಮಾಡಿದೆ, ಅಧಿಕಾರಿಗಳ ತಲೆದಂಡ ಮಾಡೋದು ಸರಿಯಲ್ಲ, ರಾಜ್ಯದ ಜನರು ಇದನ್ನ ಒಪ್ಪೋದಿಲ್ಲ ಎಂದು ಎಚ್ಡಿಕೆ ವಾಗ್ದಾಳಿ. ಸಿಎಂ, ಡಿಸಿಎಂ, ಡಿಕೆಶಿ ಕೈಗೆ ರಕ್ತ ಅಂಟಿದೆ, ಅದನ್ನ ಪೊಲೀಸರ ಮೂತಿಗೆ ಒರೆಸಿದ್ದಾರೆ. ಇತಿಹಾಸದಲ್ಲೇ ಇದೊಂದು ಕಪ್ಪು ಚುಕ್ಕಿಯಾಗಿದೆ ಎಂದು ಶೋಭಾ ಕರಂದ್ಲಾಜೆ ಕಿಡಿ. ಕಾಲ್ತುಳಿತ ಪ್ರಕರಣದ ತನಿಖೆ ಚುರುಕುಗೊಳಿಸಿದ ಸಿಐಡಿ. ಘಟನೆ ಸಂಬಂಧ ಸಿಸಿಟಿವಿ ದೃಶ್ಯಗಳ ಪರಿಶೀಲನೆ. ಸೋಮವಾರ ಆರೋಪಿಗಳನ್ನ ಕಸ್ಟಡಿಗೆ ಪಡೆಯೋದಕ್ಕೆ ಸಿದ್ಧತೆ. ಅಕ್ರಮ ಸಂಬಂಧಕ್ಕೆ ಬೇಸತ್ತು ಪತ್ನಿಯ ಬರ್ಬರ ಹತ್ಯೆ. ಹೆಂಡತಿ ಕೊಂದು ರುಂಡದ ಜೊತೆ ಠಾಣೆಗೆ ಬಂದ ಪತಿರಾಯ. ಆನೇಕಲ್ ತಾಲೂಕಿನ ಹೀಲಲಿಗಿ ಗ್ರಾಮದಲ್ಲಿ ಘಟನೆ.